ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas. ನಾನೊಬ್ಬ ಭಾರತೀಯ ಮುಸಲ್ಮಾನಳಾಗಿ ನಮ್ಮ ದೇಶದ ಶ್ರೇಷ್ಠತೆಯನ್ನ, ಸನಾತನ ಧರ್ಮದ ಶ್ರೇಷ್ಠತೆಯನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ವಿಡಿಯೋಸ್ಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದಕ್ಕೂ ಮೊದಲು TV Vikramaವನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಈ ಬಾರಿ ಲೋಕಸಭಾ ಚುನಾವಣೆಗೆ bjp ಅಬ್ ಕಿ ಬಾರ್ 400 ಪಾರ್ ಅನ್ನುವಂತಹ ಆತ್ಮವಿಶ್ವಾಸದಲ್ಲಿ ಕಣಕ್ಕೆ ಇಳಿತಾ ಇದೆ. ಉತ್ತರ ಭಾರತದ ಬಗ್ಗೆ bjpಗೆ ಒಂದೇ ಒಂದು ಸಣ್ಣ ಅನುಮಾನ ಕೂಡ ಇಲ್ಲ. ಅಲ್ಲಿ bjpಯಿಂದ ಕ್ಲೀನ್ ಸ್ವೀಪ್ಗಳೇ ನಡೆಯುತ್ತೆ ಅನ್ನೋ ಬಗ್ಗೆ ಯಾವ ಡೌಟ್ ಕೂಡ ಇಲ್ಲ. ಆದ್ರೆ ಈ ಸಲ bjpಗೆ ಅತಿ ಹೆಚ್ಚು ಆತ್ಮವಿಶ್ವಾಸ ಸಿಕ್ಕಿರುವಂಥದ್ದು ತಮಿಳುನಾಡಲ್ಲಿ bjp ಹವಾ ಹೆಚ್ಚಾಗ್ತಾ ಇರೋದ್ರಿಂದ. ತಮಿಳುನಾಡಲ್ಲಿ ಕೂಡ modi ji ಬಗ್ಗೆ ಅಪಾರವಾದಂತಹ ಅಭಿಮಾನ, ಗೌರವ, ಕ್ರೇಜ್ಗಳು ಇದ್ರೂ ಕೂಡ ಆ ರಾಜ್ಯ ಯಾವತ್ತಿಗೂ ಕೂಡ ಪ್ರಾದೇಶಿಕ ಪಕ್ಷಗಳ ಮುಷ್ಟಿಯಿಂದ ಹೊರಗೆ ಬಂದೇ ಇಲ್ಲ. ಇಂತಹ ಟೈಮಲ್ಲಿ ಅಲ್ಲಿ annamali ಅತಿ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಕರ್ನಾಟಕದಲ್ಲಿ ಸಿಂಗಂ ಅಂತಾನೆ ಖ್ಯಾತಿಯನ್ನು ಪಡೆದಿದ್ದಂತಹ ದಕ್ಷ IPS ಅಧಿಕಾರಿ annamali ತಮ್ಮ ಸರಕಾರಿ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟು ರಾಜಕೀಯಕ್ಕೆ ಎಂಟರಾದ ಕ್ಷಣದಿಂದಾನೇ ತಮಿಳುನಾಡಿಗೋಸ್ಕರ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ. ದಿನದ 16-18 ಗಂಟೆಗಳನ್ನ ತಮಿಳುನಾಡಲ್ಲಿ ಪಕ್ಷ ಕಟ್ಟೋದಕ್ಕೆ, ಜನರ ಮಧ್ಯೆ bjpಯ ಹಾಗೆ ತಮ್ಮ ವೈಯಕ್ತಿಕ ವರ್ಚಸ್ಸನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ದುಡಿತಾನೆ ಇದ್ದಾರೆ. annamali ಹವಾ ನೋಡಿ ಖುದ್ದು dmk ಅದೇ ರೀತಿ aidmk ಪಕ್ಷಗಳೇ ಬೆಚ್ಚಿ ಬಿದ್ದಿವೆ. ಅದರಲ್ಲೂ stalin ಫ್ಯಾಮಿಲಿಗಂತೂ ನಿದ್ದೆ ಬರದೇ ಇರೋ ತರ ಆಗ್ಬಿಟ್ಟಿದೆ ನೋಡಿ. ದೇಶಾದ್ಯಂತ ಇರುವಂತಹ modi ji ಕ್ರೇಜ್ ಅನ್ನೇ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಈ ಮಧ್ಯೆ ಅಣ್ಣಾಮಲೈಯಿಂದಾಗಿ ತಮಿಳುನಾಡಲ್ಲಿ bjp ಬಿರುಗಾಳಿನೇ ಎಬ್ಬಿಸ್ತಾ ಇದೆ ಅಂತ stalin ಫ್ಯಾಮಿಲಿ ಗಾಬರಿ ಬಿದ್ದ್ಬಿಟ್ಟಿದೆ. ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್ prashant kishore ಇತ್ತೀಚೆಗೆ rajdeepsardesai ಅವರಿಗೆ ನೀಡಿರುವಂತಹ ಸಂದರ್ಶನದಲ್ಲಿ ಹೇಳಿರುವಂತಹ ಒಂದು ಮಾತು ತಮಿಳುನಾಡಲ್ಲಿ ಮಾತ್ರ ಅಲ್ಲ, ಇಡೀ ಸೌತ್ ಇಂಡಿಯಾದಲ್ಲಿ ಸಂಚಲನವನ್ನು ಹುಟ್ಟಿಸಿದೆ. ಹಾಗಾದ್ರೆ ಏನದು? ಎಸ್, prashant kishore ಈ ಸಲ ತಮಿಳುನಾಡಲ್ಲಿ bjp ಡಬಲ್ ಡಿಜಿಟ್ ಪರ್ಸೆಂಟೇಜ್ ಅಲ್ಲಿ ವೋಟ್ ಶೇರ್ ಪಡ್ಕೊಳ್ಳೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಅಂದ್ರೆ ಮಿನಿಮಮ್ 10ರಿಂದ 11% ವೋಟ್ ಶೇರ್ bjpಗೆ ಸಿಗತ್ತೆ ಅಂತ. ಮಿನಿಮಮ್ 10ರಿಂದ 12% ಬಂದಿದ್ದೆ ಆದ್ರೆ ಇರೋ 39 ಸೀಟ್ಗಳಲ್ಲಿ 10ಕ್ಕೂ ಹೆಚ್ಚು ಸೀಟ್ ಪಡ್ಕೊಳ್ಳೋದು ಖಚಿತ ಅಂತ ಆಯ್ತು.
ಈ ಭವಿಷ್ಯ dmk ಹಾಗೆ ಇಂಡಿಯಾ ಅಲಯನ್ಸ್ಗೆ ತೀವ್ರವಾಗಿ ಕಾಡ್ತಾ ಇದೆ ಮಾತ್ರ. ಇಂತಹ ಟೈಮಲ್ಲಿ ತಮಿಳುನಾಡಿನ ಜನಪ್ರಿಯ ನಟ, ಸೂಪರ್ ಸ್ಟಾರ್, ಇಳೆಯ ದಳಪತಿ ಅಂತಾನೆ ಖ್ಯಾತರಾಗಿರುವಂತಹ ವಿಜಯ್ ತಾವು ರಾಜಕೀಯಕ್ಕೆ ಧುಮುಕ್ತಾ ಇರೋದಾಗಿ ಘೋಷಣೆಯನ್ನ ಮಾಡ್ತಾರೆ. ತಮಿಳಗ ವೆಟ್ರಿ ಕಳಗಂ ಅನ್ನುವಂತಹ ಪಕ್ಷವನ್ನ ಕೂಡ ಲಾಂಚ್ ಮಾಡೋ ಮೂಲಕ ವಿಜಯ್ ಈಗ ತಮಿಳುನಾಡಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದ್ದಾರೆ. ಆದ್ರೆ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ನಾವು ಸ್ಪರ್ಧೆಯನ್ನ ಮಾಡೋದಿಲ್ಲ, 2026ರ ವಿಧಾನಸಭಾ ಚುನಾವಣೆಯಿಂದ ನಾವು ಆಕ್ಟಿವ್ ಆಗ್ತೀವಿ ಅಂತ ವಿಜಯ್ ಹೇಳಿದ್ದಾರೆ. ಈಗ ಒಂದಷ್ಟು ಪ್ರೆಡಿಕ್ಷನ್ಗಳು ನಡೀತಾ ಇವೆ. ಏನು, ವಿಜಯ್ ಈ ಸಲ bjpಗೆ ಸಪೋರ್ಟ್ ಅನ್ನ ಮಾಡಬಹುದಾ? ಹಾಗೇನಾದ್ರೂ ವಿಜಯ್ bjp ಪರ ಬಂದ್ರೆ bjp ಈ ಸಲ ತಮಿಳುನಾಡಲ್ಲಿ 20ಕ್ಕೂ ಹೆಚ್ಚು ಸೀಟನ್ನ ಗೆದ್ದೇ ಗೆಲ್ಲುತ್ತೆ. ಈಗಾಗಲೇ rajnikanth ಕೂಡ bjp ಪರ ಒಲವನ್ನ ತೋರಿಸಿರೋದ್ರಿಂದ ಎರಡು ಸೂಪರ್ ಸ್ಟಾರ್ಗಳು ಕೊಡುವಂತಹ ಬಲದಿಂದ bjp ಕಮಾಲು ಮಾಡುತ್ತೆ ಅನ್ನುವಂಥದ್ದು ಲೆಕ್ಕಾಚಾರ. ಆದರೆ ವಿಜಯ್ ನಿಜವಾಗ್ಲೂ bjp ಪರವಾಗಿ ನಿಲ್ತಾರಾ? ಓಕೆ, ಈಗ ಸೂಕ್ಷ್ಮವಾಗಿ ನೋಡಿದ್ರೆ ಇಲ್ಲಿ ಬೇರೆನೇ ಒಂದು ಕತೆ ಓಪನ್ ಆಗುತ್ತೆ. ವಿಜಯ್ ಅಲಿಯಾಸ್ ವಿಜಯ್ ಜೋಸೆಫ್ ಒಬ್ಬ ಕ್ರಿಶ್ಚಿಯನ್. ಈ ವ್ಯಕ್ತಿ ಹಿಂದೂ ಪರ ಪಕ್ಷಕ್ಕೆ ಸಪೋರ್ಟ್ ಮಾಡುವಂತ ಚಾನ್ಸಸ್ ಆದ್ರೂ ಇದೆಯಾ? bjp ಅವಧಿಯಲ್ಲೇ ಇವನ ಮೇಲೆ IT ದಾಳಿ ಕೂಡ ನಡೆದಿತ್ತು. ಅದನ್ನ ಈತ ಮನಸ್ಸಲ್ಲಿ ಇಟ್ಕೊಂಡಿರೋದು ಕೂಡ ಹೌದು. ಇನ್ನು ಬಹಿರಂಗವಾಗಿ ಈತ ಎಡಪಂಥೀಯರ ಪರ ಹೇಳಿಕೆಯನ್ನು ಕೊಟ್ಟಿರೋದು ಇದೆ. ಅದರ ಜೊತೆಗೆ ಇವನ ಸಿನಿಮಾಗಳಲ್ಲೂ ಕೂಡ ಅಂತ ಒಂದಷ್ಟು ಅಂಶಗಳು ಸೇರ್ಕೊಂಡು ಇರುತ್ತವೆ. ಹೀಗಾಗಿ ಈತ stalin ಸೀಕ್ರೆಟ್ ವೆಪನ್ ಯಾಕೆ ಆಗಿರಬಾರ್ದು? ವಿಜಯ್ ಒಂದು ವೇಳೆ ರಾಜಕೀಯಕ್ಕೆ ಎಂಟ್ರಿಯನ್ನು ಕೊಟ್ರೆ ಹಿಂದೂಗಳ vote S of course divide ಆಗುತ್ತೆ. ಯಾಕಂದ್ರೆ ಹಿಂದೂಗಳಲ್ಲಿ ಸಾಕಷ್ಟು ಜನ ವಿಜಯ್ ಫ್ಯಾನ್ಸ್ ಇದ್ದಾರೆ. ವಿಜಯ್ ಅವರ ವೋಟ್ಗಳನ್ನ ಸೆಳ್ಕೊಳ್ಬಹುದು. ಹಿಂದೂಗಳ ವೋಟ್ ಡಿವೈಡ್ ಆಯ್ತು ಅಂತ ಹೇಳಿದ್ರೆ ಇನ್ನು ಮಿಕ್ಕಿರುವಂತಹ ವೋಟ್ಗಳು ಹೇಗೂ stalin ಸೇಫ್ ಮಾಡ್ಕೋಬಹುದು. ಇಲ್ಲಿ ನಷ್ಟ ಆಗೋದು bjpಗೆ ಹೊರತು dmk ಅಥವಾ aidmk ಅಥವಾ ಇಂಡಿ ಅಲಯನ್ಸ್ಗೆ ಅಲ್ಲ. ಹೀಗಾಗಿ stalin annamali ಸುನಾಮಿಯನ್ನ ಹತ್ತಿಕ್ಕೋದಕ್ಕೆ ವಿಜಯ್ ಜೋಸೆಫ್ನನ್ನ ರಾಜಕೀಯಕ್ಕೆ ಎಳ್ಕೊಂಡು ಬಂದಿರಬಹುದಾ? ವೀಕ್ಷಕರೇ, ಈಗಾಗಲೇ ಕಮಲ ಹಾಸನ್ ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳಿದ್ದು ದೇಶ ವಿರೋಧಿ ಹಾಗೆ ಧರ್ಮ ವಿರೋಧಿ ಹೇಳಿಕೆಯನ್ನ ಕೊಟ್ಟು ಮೂಲೆ ಗುಂಪಾಗಿದ್ದನ್ನ ನಾವು ನೋಡಿದೀವಿ.
ವಿಜಯ್ ಕೂಡ ಈಗ ಸಿನಿಮಾದಲ್ಲಿ ಸತತ ಸೋಲನ್ನ ಕಾಣ್ತಾ ಇದ್ದಾನೆ. ಅವರ ಸಾಕಷ್ಟು ಸಿನಿಮಾಗಳು ಫ್ಲಾಪ್ ಆಗಿವೆ. ಈಗ ಈತ ರಾಜಕೀಯದ ಕಡೆಗೆ ಮುಖವನ್ನ ಮಾಡಿರೋದಕ್ಕೆ ಇದು ಕೂಡ ಒಂದು ಕಾರಣ. ತನಗಿರುವಂತಹ ಜನಪ್ರಿಯತೆಯನ್ನ ರಾಜಕೀಯದ ಕಡೆಗೆ ತಿರುಗಿಸ್ಕೋಬೇಕು ಅನ್ನುವಂಥದ್ದು ಅವರ ಒಂದು ಸ್ಟ್ರಾಟಜಿ. ಆದ್ರೆ ವಿಜಯನನ್ನ ನಿಜವಾಗ್ಲೂ ಜನ ಒಪ್ಕೋತಾರಾ? ಈ ಹಿಂದೆ ವಿಜಯ್ ಯಾವತ್ತೂ ಕೂಡ ಒಂದು ಪಕ್ಷಕ್ಕೆ ಅಥವಾ ಒಂದು ಸಿದ್ಧಾಂತಕ್ಕೆ ಬದ್ಧನಾಗಿ ನಿಂತವನಲ್ಲ. ಪ್ರತಿ ಎಲೆಕ್ಷನ್ ಅಲ್ಲೂ ಕೂಡ ಬೇರೆ ಬೇರೆ ವ್ಯಕ್ತಿ ಅದೇ ರೀತಿ ಬೇರೆ ಬೇರೆ ಪಕ್ಷದ ಪರ ಪ್ರಚಾರವನ್ನ ಮಾಡಿದಾನೆ. 2009ರಲ್ಲಿ ರಾಜ್ಯಸಭಾ ಸದಸ್ಯನಾಗುವಂತಹ ಆಸೆಯಲ್ಲಿ ಈತ congress ಪಕ್ಷದ ಬಾಗಿಲನ್ನ ತಟ್ಟಿದ್ದ. ಆ ಮೂಲಕ congress ನ ಯುವ ನಾಯಕನಾಗಿ ಪ್ರಾಜೆಕ್ಟ್ ಆಗುವಂತಹ ಆಸೆ ಕೂಡ ಹೊಂದಿದ್ದ. ಆದ್ರೆ ಆಗ ತಮಿಳುನಾಡಿನ ಕಾಂಗ್ರೆಸ್ಸಿಗರೇ ಇವನನ್ನ ದೂರ ತಳ್ತಾರೆ. ಇದು congress ಕಡೆ ಹೋಗಿದ್ದಕ್ಕೆ dmk ಇಂದ ಇವನನ್ನ ಹಾಗೆ ಇವನ ತಂದೆಯನ್ನ ದೂರ ಕೂಡ ಮಾಡ್ತಾರೆ. ಇನ್ನು 2011ರಲ್ಲಿ aidmk ಗೆಲುವು ಕಂಡಾಗ ವಿಜಯ್ ಅವರ ತಂದೆ ಈ ಗೆಲುವಿಗೆ ನನ್ನ ಮಗನೇ ಕಾರಣ, ಅವನ ಪ್ರಚಾರ ಅದೇ ರೀತಿ ಆತನ ಚರಿಷ್ಮಾದಿಂದ ಗೆಲ್ತು ಅಂತ ಕ್ಲೈಮ್ ಮಾಡ್ಕೊಳ್ತಾರೆ. ಅದರಲ್ಲಿ ವಿಜಯ್ ಪಾತ್ರ ಏನು ಅಂದ್ರೆ ಏನು ಇರಲಿಲ್ಲ. ಇನ್ನು 2014ರಲ್ಲಿ modi ಹಿರಿಯ ನಟ ರಜನಿಕಾಂತ್ರನ್ನ ಭೇಟಿ ಮಾಡ್ತಾರೆ. ಅದೇ ಟೈಮಿಗೆ ವಿಜಯ್ ಕೂಡ modi ಜಿಯನ್ನ ಭೇಟಿ ಮಾಡಿ ಕೈ ಕುಲುಕುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಆದರೆ ಅದು ಕೈಗೂಡ್ಲೇ ಇಲ್ಲ. ಇನ್ನು 2018ರಲ್ಲಿ aidmk ವಿರುದ್ಧ ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ಅಂತ ತನ್ನ ಸಿನಿಮಾದಲ್ಲಿ ದೃಶ್ಯಗಳನ್ನ ಸೃಷ್ಟಿ ಮಾಡ್ತಾನೆ. 2020ರಲ್ಲಿ ಇಡೀ ದೇಶ ಕೋವಿಡ್ನಿಂದ ತತ್ತರಿಸ್ತಾ ಇತ್ತು. ತಮಿಳುನಾಡಲ್ಲೂ ಕೂಡ ಸೀರಿಯಸ್ ಕೇಸ್ಗಳಿದ್ವು. ಆದ್ರೆ ವಿಜಯ್ ಮಾತ್ರ ತನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ, ತನಗೆ ಥಿಯೇಟರ್ಗಳು ಓಪನ್ ಆಗಬೇಕು, 100% ಕೆಪಾಸಿಟಿ ಬೇಕು ಅಂತ ಸರ್ಕಾರದ ಹತ್ರ ಚೌಕಾಸಿಗೆ ಕೂರ್ತಾನೆ. ಹೀಗೆ ಯಾವ ರೀತಿಯಲ್ಲೂ ಕೂಡ ನಾಯಕತ್ವದ ಲಕ್ಷಣ ಇಲ್ಲದೆ ಇರುವಂತಹ ವಿಜಯ್ ತುಂಬಾ ಹತಾಶ ಪರಿಸ್ಥಿತಿಯಲ್ಲಿ ಈಗ ರಾಜಕೀಯ ಪಕ್ಷವನ್ನ ಘೋಷಣೆ ಮಾಡಿದಾನೆ. annamali ಹಾಗೆ modi ಅಲೆಯ ಎದುರು ವಿಜಯ್ ಅಷ್ಟೇ ಅಲ್ಲ, ಇಡೀ ಕಾಲಿವುಡ್ ನಿಂತರೂ ಕೂಡ ಬಹುಶಃ ಗೆಲ್ಲೋದು ಅಸಾಧ್ಯ. ಹೀಗಾಗಿ stalin ಒಂದು ವೇಳೆ ವಿಜಯ್ ಮೂಲಕ bjpಯನ್ನು ಕುಗ್ಗಿಸುವಂತಹ ಪ್ಲಾನ್ ಮಾಡಿದ್ದೇ ಆಗಿದ್ರೆ ಅದು ತುಂಬಾ ವೀಕೆಸ್ಟ್ ಪ್ಲಾನ್ ಅಂತ ಹೇಳ್ಬಹುದು. ಮೋರೋವರ್ ವಿಜಯ್ ಈ ಸಲ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿರೋದ್ರಿಂದ ಹೆಚ್ಚು ಅಂತ ಹೇಳಿದ್ರೆ ಈ ಸಲ stalin ಪರ ಪ್ರಚಾರಕ್ಕೆ ನಿಂತು bjpಯನ್ನ ಸೋಲಿಸುವಂತಹ ಪ್ರಯತ್ನವನ್ನ ಮಾಡಬಹುದು. ಬಟ್ ಅದು ಯಶಸ್ವಿ ಆಗತ್ತಾ?
ನೋವೇ ಚಾನ್ಸೇ ಇಲ್ಲ. annamali ಈಗಾಗಲೇ ತಮಿಳುನಾಡಿನ ಭವಿಷ್ಯ ಅಂತ ಬಿಂಬಿತರಾಗ್ತಾ ಇದ್ದಾರೆ. ತಮಿಳುನಾಡಿನ ಜನರಿಗೆ ದೊಡ್ಡ ಭರವಸೆಯಾಗಿ ಕಂಡಿದ್ದಾರೆ. ಅಶ್ವಮೇಧದ ಈ ಕುದುರೆಯನ್ನ ಕಟ್ಟಿ ಹಾಕೋದಕ್ಕೆ ಬಹುಶಃ ಯಾರಿಗೂ ಕೂಡ ಸಾಧ್ಯ ಆಗ್ಲಿಕ್ಕಿಲ್ಲ. ನೀವೇನಂತೀರಾ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.